ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಕ್ತಿಹಸ್ತಂ ವಿರೂಪಾಕ್ಷಂ ಶಿಖಿವಾಹಂ ಷಡಾನನಂ ದಾರುಣಂ ರಿಪುರೋಗಗ್ನಂ ಭವೇತ್ ಕುಕ್ಕುಟಜ್ವಲಂ. ಇದು ಮತ್ತಿತಾಳೇಶ್ವರ ಕ್ಷೇತ್ರ. ಹಿಂದೆ ಒಂದು ದೊಡ್ಡ ಕಾಡು ಇದು. ಕಾಡಿನ ಮಧ್ಯದಲ್ಲಿ ಮತ್ತಿ ಮರ ಅಂತ ಇತ್ತು. ಮತ್ತಿ ಮರದ ಸುತ್ತ ಹುತ್ತ ಬೆಳೆದಿತ್ತು. ನಾಲ್ಕು ದಿಕ್ಕಲ್ಲಿ ಹಳ್ಳಿಗಳಿದೆ. ಆ ಹಳ್ಳಿಗಳಿಂದ ಹಸುಗಳು ಬಂದು ಕಾಡಲ್ಲಿ ಹುಲ್ಲು ತಿಂತಾಯಿತ್ತು. ಈವ್ನಿಂಗು ಸಂಜೆ ಹೋಗುವಾಗ ಎಲ್ಲ ಹಸುಗಳು ಹುತ್ತದ ಸುತ್ತ ಮರದ ಸುತ್ತ ನಿಂತ್ಕೊಂಡು ಹಾಲು ಹಾಕಿ ಹೋಗ್ತಾಯಿತ್ತು. ದಿನ ಹಾಲು ಕೊಡ್ತಿದ್ದಂಥ ಮನೆಗಳಿಗೆ ಹಾಲು ಕೊಡ್ತಿದ್ದಂಥ ಹಸುಗಳೆಲ್ಲ ರಕ್ತ ಬರೋಕ್ಕೆ ಶುರು ಮಾಡ್ತು. ಯಥಾಸ್ಥಿತಿ ಕಾಡಿಗೆ ಗ್ರಾಮದ ಭಕ್ತ ಜನರು ಕಾಡಿಗೆ ಹಸುಗಳನ್ನು ಬಿಟ್ಟರು. ಯಾಕೆ ಈ ಥರ ರಕ್ತ ಬರ್ತೈತೆ ಎಲ್ಲ ಹಸುಗಳು ಅಂತ ಕೇಳಿದಾಗ ಹಸುಗಳು ಇಲ್ಲೇ ಹುತ್ತು ಸುತ್ತ ಹಾಲಾಗ್ತಾ ಇರೋದನ್ನ ಜನಗಳು ಮರದ ಮರೆಯಲ್ಲಿ ನಿಂತ್ಕೊಂಡು ನೋಡಿದ್ರು. ಇಲ್ಲೇನೋ ದೇವರು ಇರಬೇಕು, ಅದಕ್ಕೋಸ್ಕರ ಎಲ್ಲ ಹಸುಗಳು ಹಾಲಾಗ್ತಿದೆ ಅಂತ ಕೇಳಿದಾಗ ಇಲ್ಲಿ ಯಾವುದೋ ದೇವರು ಇರಬೇಕು ಅಂತ ಪ್ರಶ್ನೆ ಮಾಡಿದಾಗ ಈಶಾನ್ಯ ದಿಕ್ಕಲ್ಲಿ ನಾಗಕಲ್ಯಾಣಿ ಅಂತ ಇದೆ. ಆ ನಾಗಕಲ್ಯಾಣಿನಲ್ಲಿ ಮೃತ್ತಿಕೆ ಮಣ್ಣಿನ ಮಡಕೆಯಲ್ಲಿ ಆ ಮೃತ್ತಿಕೆಗೆ ನೀರಾಕಿ ನೀರಾಕಿ ಕರಗಿಸಿದಾಗ ಮರದ ಸುತ್ತ ಮತ್ತಿ ಮರದ ಸುತ್ತ ಇದ್ದಂತ ಮೃತ್ತಿಕೆಗೆ ನೀರಾಕಿ ಕರಗಿಸಿದಾಗ ಮೃತ್ತಿಕೆ ಎಲ್ಲ ಕರಗ್ತು, ಹುತ್ತ ಎಲ್ಲ ಕರಗ್ತು. ಹುತ್ತದ ಕರಗ್ದಾಗ ಕೆಳಗಡೆ ಲಿಂಗ ಇತ್ತು, ಹುತ್ತದ ಒಳಗಡೆ ಲಿಂಗ ಇತ್ತು. ಯಾವ ದೇವರು ಅಂತ ಪ್ರಶ್ನೆ ಮಾಡಿದಾಗ ಬ್ರಾಹ್ಮಣನನ್ನ ಕರ್ಕೊಂಡ್ಬಂದು ಪ್ರಶ್ನೆ ಮಾಡಿದ್ರು. ಯಾವ ದೇವರು ಅಂತ ಯಾರಿಗೂ ಹೆಸರೇ ಗೊತ್ತಿಲ್ಲ. ಆಗ ಬ್ರಾಹ್ಮಣನ ಕರ್ಕೊಂಡ್ ಬಂದು ಪ್ರಶ್ನೆ ಮಾಡಿ ದೇವರು ತೊಳೆದು ಕೇಳಿದಾಗ ಮತ್ತಿ ತಾಳೇಶ್ವರ ಅಂತ ಕೂಗಿ ಅಂತ ಬ್ರಾಹ್ಮಣನ ಮೇಲೆ ಭಗವಂತ ಬಂತು. ಏನಪ್ಪ ಪರಿಹಾರ ಮಾಡ್ತೀಯಾ ಅಂತ ಕೇಳಿದಾಗ ಚರ್ಮ ವ್ಯಾಧಿಗಳನ್ನ ನಿವಾರಣೆ ಮಾಡ್ತೀನಿ, ಸಂತಾನ ದೋಷ ನಿವಾರಣೆ ಮಾಡ್ತೀನಿ, ಮತ್ತೆ ಲಗ್ನ ದೋಷಗಳನ್ನ ನಿವಾರಣೆ ಮಾಡ್ತೀನಿ. ವಿಶೇಷವಾದಂಥ ಚರ್ಮದ ಕಾಯಿಲೆ, ಘೋರವಾದಂಥ ಚರ್ಮದ ಕಾಯಿಲೆ ಇರಲಿ ನಿವಾರಣೆ ಆಗುತ್ತೆ. ಹರ್ಪಿಸ್ ಹೋಗುತ್ತೆ, ಸೋರಿಯಾಸಿಸ್ ಹೋಗುತ್ತೆ, ವೈಟ್ ಪ್ಯಾಚ್ ಹೋಗುತ್ತೆ, ಬಂಗ್ ಹೋಗುತ್ತೆ, ಇಚ್ಚಿಂಗ್ ನವೆ ಕಡ್ತ ಎಲ್ಲ ಹೋಗುತ್ತೆ. ಯಾವುದೇ ಘೋರವಾದಂಥ ಚರ್ಮದ ವ್ಯಾಧಿಗಳಿದ್ರೆ ಇಲ್ಲಿ ನಿವಾರಣೆ ಆಗುವಂತ ಕ್ಷೇತ್ರ ಆಗಿರುತ್ತೆ. ಮತ್ತಿ ತಾಳೇಶ್ವರ ಅಂದ್ರೆ ಮತ್ತಿ ಮರದ ಸ್ಥಳದಲ್ಲಿ ಉದ್ಭವ ಆದಕ್ಕೆ ಮತ್ತಿ ತಾಳೇಶ್ವರ. ಮೂಲತಃ ಸುಬ್ರಹ್ಮಣ್ಯ ದೇವರು ಶಿವಸ್ವರೂಪ ಸುಬ್ರಹ್ಮಣ್ಯ ಕ್ಷೇತ್ರ ಆಗಿರುತ್ತೆ. ಭಾನುವಾರ ಮತ್ತೆ ಗುರುವಾರ ವಿಶೇಷ ಆಗಿರುತ್ತೆ ಕ್ಷೇತ್ರದಲ್ಲಿ. ಭಾನುವಾರ ಗುರುವಾರ ಬಂದು ಎರಡು ಕಲ್ಯಾಣಿ ಇದೆ. ದಕ್ಷಿಣದಲ್ಲಿ ತೀರ್ಥ ಕಲ್ಯಾಣಿ ಅಂತ, ಉತ್ತರದಲ್ಲಿ ನಾಗ ಕಲ್ಯಾಣಿ ಅಂತ. ತೀರ್ಥ ಕಲ್ಯಾಣಿಯಲ್ಲಿ ಪ್ರೋಕ್ಷಣೆ ಮಾಡ್ಕೋವಂಥದ್ದು, ನಾಗ ಕಲ್ಯಾಣಿಯಲ್ಲಿ ಸ್ನಾನ ಮಾಡುವಂಥದ್ದು. ಸ್ನಾನ ಮಾಡಿ ಮಡಿಯಿಂದ ಸ್ವಾಮಿಗೆ ತನಿ ಎರೆದು ಸ್ವಾಮಿ ದರ್ಶನ ಮಾಡಿ. ಇಲ್ಲಿ ವಿಶೇಷ ಏನು ಅಂದ್ರೆ ಅಡುಗೆ ಮಾಡುವಂತ ಪದ್ಧತಿ ಪರಂಪರೆಯಾಗಿ ಬಂದಿರುವಂಥದ್ದು. ಅಡುಗೆ ಮಾಡುವಂಥದ್ದು ಸಿಹಿ ಊಟ ಮಾತ್ರ ಮಾಡದಂತ ಪ್ರಸಾದನ ಸ್ವಾಮಿಗೆ ನೈವೇದ್ಯ ಇಟ್ಟು ಅರ್ಪಿಸ್ಬಿಟ್ಟು ಸ್ವಾಮಿಗೆ ಮಣ್ಣಲ್ಲಿ ಊಟ ಮಾಡುವಂತಹ ವಿಶೇಷ ಪದ್ಧತಿ ಈ ಕ್ಷೇತ್ರದಲ್ಲಿ.
ಮಣ್ಣಲ್ಲೇ ಊಟ ಮಾಡುವಂತ ವಿಶೇಷ ಏನಕ್ಕೆ ಕಾರಣ ಇರ್ಬೋದು ಅಂದ್ರೆ, ಇಲ್ಲಿ ಎಲ್ಲ ಸಾವಿರಾರು ಹುತ್ತಗಳಿದ್ದ ಕ್ಷೇತ್ರ ಆಗಿದೆ. ಆ ಹುತ್ತ ಎಲ್ಲ ಮೃತ್ತಿಕೆ ಆಗಿದೆ. ಆ ಮೃತ್ತಿಕೆಯಲ್ಲಿ ಮಾಡಿದಂತ ಪ್ರಸಾದನ ಮಣ್ಣ ಮೇಲೆ ಹಾಕೊಂಡು ತಿನ್ನೋದ್ರಿಂದ ಚರ್ಮದ ಕಾಯಿಲೆಗಳು, ಘೋರವಾದಂತ ಚರ್ಮದ ಕಾಯಿಲೆಗಳು ನಿವಾರಣೆ ಆಗುವಂತಹ ಪದ್ಧತಿ ಪರಂಪರೆಯಾಗಿ ನಡ್ಕೊಂಡ್ ಬಂದಿದೆ. ಕ್ಷೇತ್ರದ ಇತಿಹಾಸ 1800 ವರ್ಷಗಳಾಗಿದೆ. 1800 ವರ್ಷಗಳಾಗಿರುವಂತಹ ಕ್ಷೇತ್ರ ಮತ್ತಿತಾಳೇಶ್ವರ ತುಂಬಾ ವಿಶೇಷ. ನಿತ್ಯ ಪೂಜೆ ಇರುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಗಂಟ ನಿತ್ಯ ಪೂಜೆ ಇರುತ್ತೆ. ಭಾನುವಾರ ಗುರುವಾರ ಬೆಳಗ್ಗೆ 3 ಗಂಟೆ ರಾತ್ರಿಯಿಂದ ಸಂಜೆ 6 ಗಂಟೆ ತನಕ ನಿರಂತರವಾಗಿರುತ್ತೆ. ಮಧ್ಯೆ ಕ್ಲೋಸ್ ಇರಲ್ಲ. ಬಂದಂತ ಭಕ್ತಾದಿಗಳು ಮಡಿವಂತಿಕೆಯಾಗಿ ಮಾಡುವಂಥದ್ದು. ಮಾಂಸನ ಇಲ್ಲಿ ಕ್ಷೇತ್ರಕ್ಕೆ ಬಂದ ಮೇಲೆ 21 ದಿನ ಬಿಡುವಂತಹ ಸನ್ನಿವೇಶಗಳಿರುತ್ತೆ. 3 ವಾರಗಳು ಅನುಸರಿಸಬೇಕಾಗತ್ತೆ. ಈ ಪದ್ಧತಿನ ಅನುಸರಿಸಿದಂತ ಭಕ್ತಾದಿಗಳಿಗೆ ಇಲ್ಲಿವರೆಗೆ ಒಬ್ಬರಿಗೂ ಒಂದು ಫೈಲ್ ಆಗಿಲ್ಲ, ಎಲ್ಲರಿಗೂ ಗುಣ ಆಗಿದೆ. ಘೋರವಾದಂತ ಚರ್ಮ ಕಾಯಿಲೆ ಗುಣ ಆಗ್ತೈತೆ. ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊತೀವಿ. ಹರಿ ಓಂ ಶುಭಂ ಭೂಯ.
ಸರ್, ತಮ್ಮ ಹೆಸರು?
ಗುರು ಅಂತ,
ಗುರು. ತಾವು ಎಲ್ಲಿಂದ ಬರ್ತಾರೆ ಗುರು ಅವರೇ?
ಹನೂರಿಂದ, ಕೊಳ್ಳೇಗಾಲ ತಾಲೂಕು ಹನೂರಿಂದ ಬರ್ತಾಯಿದ್ದೀವಿ.
ಹನೂರು, ಕೊಳ್ಳೇಗಾಲ ತಾಲೂಕು ಹನೂರಿಂದ. ಸೊ ತಾವು ಇದನ್ನು ಮೊದಲನೇ ಸರಿ ಬರ್ತಾರೆ ದೇವಸ್ಥಾನಕ್ಕೆ? ಎಷ್ಟು ಸರಿ ಬರ್ತಾ ಇದ್ದೀರಿ?
ಇದು ಎರಡನೇ ಸಲ ಬರ್ತಾಯಿದ್ದೀವಿ.
ಎರಡನೇ ಸರಿ ಬರ್ತಾರೆ. ಸೊ ಹೇಗೆ ಅನ್ನಿಸ್ತದೆ ನಿಮ್ಮ ಮನಸ್ಸಿಗೆ ಬಂದ ನಂತರ?
ಅಂದರೆ ಪರವಾಗಿಲ್ಲ, ನಮ್ಮದು ಪರವಾಗಿಲ್ಲ.
ಬರೋಕ್ಕೂ ಮುಂಚೆ ಹೇಗಿತ್ತು, ಬಂದ ನಂತರ ಹೇಗಿದೆ? ಪರವಾಗಿಲ್ಲ.
ಅಂದರೆ ಎಲ್ಲ ಕಡೆ ದೇವಸ್ಥಾನಕ್ಕೂ ಹೋಗ್ತೀವಿ, ಅದೇ ಥರ ಇದನ್ನು ಕೂಡ ಪರವಾಗಿಲ್ಲ. ಅಂದರೆ ಇದು ಎರಡನೇ ಸಲ ಬಂದಿದ್ದೀವಿ, ಅಂದರೆ ಫಸ್ಟ್ನೇ ಸಲ ಏನೇ ಪರವಾಗಿಲ್ಲ ಅಂತ ಅನ್ನಿಸ್ತು, ಬಂದೆ, ಸಮಾಧಾನ ಆಯಿತು, ಪರವಾಗಿಲ್ಲ.
ಮೊದಲನೇ ಸರಿ ನಿಮಗೆ ಮನಸ್ಸಿಗೆ ಸಮಾಧಾನ ಆಗ್ತಾ ಇದೆ.
ಫ್ಯಾಮಿಲಿ ಸ್ವಲ್ಪ ಅದು ಇದು ಇತ್ತು, ಇಲ್ಲಿ ಬತ್ತು ಅಂತಂತಂದಾಗ ಇದಾಯ್ತದೆ ಅಂತ ಎಲ್ಲ ಕಡೆ ಹೇಳಿದ್ರು, ಹಾಗೇನೆ ಅದಕ್ಕೋಸ್ಕರನೇ ಬಂದಿದ್ದು.
ಹಾಂ ಹಾಂ ಅಚ್ಚಾ. ಹಾಂ, ಹಲೋ, ನಾನು ಇಂಟರ್ವ್ಯೂ ತೊಗೊಳ್ತಾನೆ ದೇವಸ್ಥಾನದ ಹತ್ರ ಮಾಡ್ತೀನಿ ನಾನು.
ಇದು ಎರಡನೇ ಸಲ ಬಂದಿದ್ದೀವಿ. ಫಸ್ಟ್ನೇ ಸಲನೂ ಬಂದ ತಕ್ಷಣ ಪರವಾಗಿಲ್ಲ ಅನ್ನಿಸ್ತು, ಎರಡನೇ ಸಲ ಬಂದಿದ್ದೀವಿ, ಇನ್ನೂ ಪರವಾಗಿಲ್ಲ. ಅದು ದೇವಸ್ಥಾನದಲ್ಲಿ ಹೇಳಿದ್ರು ತಮ್ಮದಪ್ಪ ಅವರು, 3 ವಾರ ಬನ್ನಿ, ನಿಮ್ದೇನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ.
ಹೌದು, ಇಲ್ಲಿ ಬಹಳಷ್ಟು ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ಮೂರನೇ ಸರ್ತಿ ನಾಲ್ಕು ಸರ್ತಿ ಬಂದವರು ಹೇಳ್ತಾ ಇದ್ದೀವಿ.
ಹೌದು,
ನಾನು ಸುಮಾರು ಜನ ಇಂಟರ್ವ್ಯೂ ತೊಗೊಂಡೆ ಸರ್, ಎಲ್ಲರೂ ಒಳ್ಳೇದು ಆಗ್ತಾ ಇದೆ ಅಂತಲೇ ಎಲ್ಲರ ಬಾಯಲ್ಲೂ ಬರ್ತಾ ಇದೆ.
ಹಾಂ ಸರ್, ಹೌದು ಸರ್, ಪರವಾಗಿಲ್ಲ ಸರ್, ಒಳ್ಳೇದಾಗ್ತಾ ಇದೆ ಸರ್.
ಖಂಡಿತವಾಗಿ ಆಗ್ತಾ ಇದೆ ಸರ್, ಒಂದು ಶುಭ ಸೂಚನೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದು
ಸೊ ನಿಮಗೆ ಆ ಥರ ಏನಾದ್ರು ಒಂದು ಶುಭ ಸೂಚನೆ ಸಿಕ್ಕಿದೆಯಾ ಏನಾದರೂ?
ಹೌದು ಸರ್, ಮನೇಲಿ ಸ್ವಲ್ಪ ಅದು ಇದು ಇತ್ತು, ಈಗ ಪರವಾಗಿಲ್ಲ. ಮುಂದೇನೋ ಈಗ 3 ವಾರ ಬರೋಕ್ಕೆ ಹೇಳೋರಲ್ಲ, 3 ವಾರ ಬಂದು ಎಲ್ಲ ಆಯಿತು ಅಂತಂದಾಗ ಫುಲ್ಲು ಏನೈತೆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನತಕ್ಕಂಥದ್ದೆಲ್ಲ ಹೇಳ್ಕೊಡ್ತಿದ್ದಾರೆ ತಮ್ಮದಪ್ಪ, ಆಗುತ್ತೆ ಏನು ತೊಂದರೆ.
ಹಾಂ ಸರ್. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನವೀನ್ ಅಂತ,
ನವೀನ್, ತಾವು ಎಲ್ಲಿಂದ ಬರ್ತಾ ಇದ್ದೀರಿ ಸರ್?
KM ನುಡಿ ಗುರುದೇವರಳ್ಳಿ.
ಅಚ್ಚಾ. ಈ ದೇವಸ್ಥಾನದ ವಿಶೇಷತೆ ಏನು ಸರ್?
ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ಚರ್ಮ ರೋಗಕ್ಕೆ ಏನು ಸಂಬಂಧಪಟ್ಟಂತ ಕಾಯಿಲೆಗಳೇನಿದೆ, ಈ ದೇವಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಪೂಜೆ ಪುನಸ್ಕಾರಗಳು ಮಾಡಿ ದೇವರಿಗೆ ನೈವೇದ್ಯ ಕೊಟ್ಟಂತ ಸಂದರ್ಭದಲ್ಲಿ ಏನಿದೆ, ಅವಾಗ ರೋಗ ರುಜಿನಗಳು ಮತ್ತೆ ಚರ್ಮ ರೋಗಗಳ ನಿವಾರಣೆಗೋಸ್ಕರ ಮತ್ತಿತಾಳೇಶ್ವರ ದೇವಸ್ಥಾನದ ಸನ್ನಿಧಿ ಬಂದು ಪೂಜೆ ಮತ್ತೆ ವಿಶೇಷವಾಗಿ ಪೂಜಾ ಪುರಸ್ಕಾರಗಳನ್ನು ಮಾಡ್ತಾರೆ ನಮ್ಮ ಜನಗಳು. ಮತ್ತೆ ಅದೇ ರೀತಿ ಇಲ್ಲ ಏನಪ್ಪಾ ಅಂತಂದ್ರೆ ಸಾಂಪ್ರದಾಯಿಕವಾಗಿ ಹೊರಗಡೆ ಊರಿಂದ ಬಂದಂತಹ ಎಲ್ಲ ಸದಸ್ಯರು, ಕುಟುಂಬ ಸದಸ್ಯರು ಇಲ್ಲಿ ಅಡಿಗೆ ಮಾಡಿ ಊಟ ಮಾಡುವಂಥ ಪ್ರತೀತಿ ಪ್ರತಿ ಗುರುವಾರ ಮತ್ತೆ ಭಾನುವಾರ ಎರಡೂ ವಾರಗಳಲ್ಲೂ ಪ್ರತೀತಿಯಾಗಿ ನಡೀತಾ ಬಂದಿದೆ.
ಭಾನುವಾರ. ಹಾಂ,
ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ವಿಶೇಷವಾಗಿ ಷಷ್ಠಿ ಜಾತ್ರೆ ನಡೀತದೆ. ಜಾತ್ರೆ ನಡೆಯುವಂಥ ಸಂದರ್ಭದಲ್ಲಿ ಜನಸ್ತೋಮ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಇರುವಂತಹ ಮಂಡ್ಯ ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳಿಂದಲೂ ಕೂಡ ಇಲ್ಲಿಗೆ ಜನಗಳು ಬಂದು ಮತ್ತೆ ಈ ಸ್ವಾಮಿಗೆ ಕೃಪೆಗೆ ಪಾತ್ರರಾಗ್ತಾರೆ ಅನ್ನೋದು ನಾನು ಹೇಳಕ್ ಬಯಸ್ತೀನಿ.
ಹೊರಗಿನ ಜಿಲ್ಲೆಯಿಂದ ಬರ್ತಾರೆ ಇಲ್ಲಿಗೆ. ನಮಸ್ಕಾರ, ತಮ್ಮ ಹೆಸರು ಸರ್?
ಸುರೇಶ್ ಅಂತ ಸರ್.
ಸುರೇಶ್, ತಾವು ಎಲ್ಲಿಂದ ಬರ್ತಾ ಇರಿ ಸರ್?
ಸರ್, ನಾವು ಮದ್ದೂರು ತಾಲೂಕು ತಪ್ಪನಹಳ್ಳಿ ಗ್ರಾಮದಿಂದ ಬರ್ತಾ ಇದ್ದೀವಿ.
ಹಾಂ,
ಇಲ್ಲಿ ಬಂದರೆ ಚರ್ಮ ಕಾಯಿಲೆಗಳಿದ್ದರೆ, ಸರ್ಪದೋಷ ಇದ್ದರೆ ಎಲ್ಲ ಗುಣ ಆಗುತ್ತೆ. ಇಲ್ಲಿ ಬಂದು ಎಲ್ಲ ಮಾಡ್ಕೊತಾರೆ. ಇಲ್ಲಿ ಅಡುಗೆ ಮಾಡಿ ನಾಗರ ಥರ ಇದ್ದರೆ ಇಲ್ಲೆಲ್ಲರೂ ಬಂದು ಇಲ್ಲಿ ಅಡುಗೆ ಮಾಡಿ ಊಟ ಮಾಡಿ ವಾಪಸ್ ಕೊಟ್ಟು ಹೋಗ್ತಾರೆ.
ಒಪ್ಪತ್ತು ಊಟ ಮಾಡ್ತಾಯಿರಿ. ಹಾಂ ಸರ್.
ಅಲ್ಲಿ ನೆಲದಲ್ಲಿ ಬಂದು ಊಟ ಮಾಡ್ತಾರೆ. ನೆಲದಲ್ಲಿ ಒಂದು ಕಲ್ತು ಊಟ ನೆಲದಲ್ಲಿ ಊಟ ಮಾಡ್ತಾರೆ. ನಾಗರದ್ದು ಪುಡಿ ಕೊಡ್ತಾರೆ, ನಾಗರದ ಪುಡಿ ಮತ್ತು ಹುತ್ತದ ಮಣ್ಣು ಕೊಡ್ತಾರೆ. ಅದನ್ನು ನಾವು ಎಲ್ಲಿ ನಮಗೆ ನವೆ ಇದೆ, ಚರ್ಮ ಕಾಯಿಲೆ ಇದೆ, ಅದಕ್ಕೆ ಹಚ್ಕೊಂಡ್ರೆ ಅದು ಗುಣ ಆಗುತ್ತೆ. ಇದು ತುಂಬ ವರ್ಷ ಇತಿಹಾಸ ಇದೆ ಸರ್, ಒಂದು 50 ವರ್ಷ ಇತಿಹಾಸ ಇದೆ.
ಆ, ರಾಗಿಣಿ ಸರ್.
ನಮಸ್ಕಾರ ಅಮ್ಮ, ತಮ್ಮ ಹೆಸರು ಗೊತ್ತಾಗಿಲ್ಲ. ರಾಘವೇಂದ್ರ, ತಾವು ಎಲ್ಲಿಂದ ಬರ್ತಾ ಇರಿ?
ನಾವು ಬೆಂಗಳೂರಿಂದ ಬರ್ತಾ ಇದೀವಿ ಸರ್.
ಬೆಂಗಳೂರು. ಇದು ಮೊದಲನೇ ಸರಿ ಬರ್ತಾರೆ ದೇವಸ್ಥಾನಕ್ಕೆ?
ಇಲ್ಲ ಸರ್, ಎರಡನೇ ಸಲ ಬರ್ತಾ ಇರೋದು.
ಸೊ ಇಲ್ಲಿ ಬಂದ ನಂತರ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಮನಸ್ಸಿಗೆ?
ಬಂದ್ರೆ ಅದೇ ಪರವಾಗಿಲ್ಲ ಸರ್. ತುಂಬಾ ಜನ ಹೇಳಿದ್ರು ಇಲ್ಲಿ ಅಂದ್ರೆ ಇಲ್ಲಿ ಏನಾದ್ರು ಈಗ ಚರ್ಮ ಕಾಯಿಲೆಗಳಿರುತ್ತೆ, ಸೋರಿಯಾಸಿಸ್ ಆಗಿರ್ಬೋದು, ಅಂದ್ರೆ ಈ ಇಸುಬು ಥರ ಕಾಯಿಲೆಗಳು, ಈ ಚರ್ಮಕ್ಕೆ ಸಂಬಂಧಪಟ್ಟದ ಕಾಯಿಲೆಗಳು ಸುಮಾರು ನನ್ನ ಫ್ರೆಂಡ್ಸ್ ಆಗಿರ್ಬೋದು ಮತ್ತೆ ರಿಲೇಟಿವ್ಸ್ ಆಗಿರ್ಬೋದು, ಅವ್ರಿಗೆ ಬಂದು ಇಲ್ಲಿ ಒಂದು ಕೊಳ ಇದೆ ಮುಂದೆಗಡೆ, ಅಲ್ಲಿ ಕೊಳದಲ್ಲಿ ಸ್ನಾನ ಮಾಡಿ ಇಲ್ಲಿ ನಾರ್ಮಲ್ ಅಡಿಗೆ ಮಾಡಬೇಕು. ಮಡಿಯಿಂದ ಅಡಿಗೆ ಮಾಡಿ ಅದನ್ನ ಅಲ್ಲಿ ಒಂದು ದೇವಸ್ಥಾನದ ಮುಂದೆ ಒಂದು ಮರ ಇದೆ, ಅದು ಅಲ್ಲಿ ಮೂಲವಾಗಿ ದೇವರು ಅಲ್ಲಿ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ನನಗೂ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ, ಬಟ್ ಅದೇ ನಾನು ಹಿಂದೆ ಕೇಳಿದ ಪ್ರಕಾರ ಹೇಳ್ಬೇಕಂದ್ರೆ ಅಲ್ಲಿ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಮತ್ತೆ <clears throat> ಅಲ್ಲಿ ಅದಕ್ಕೆ ಎಡೆ ಹಾಕಿ ನಾರ್ಮಲ್ ಮಡಿಯಿಂದ ಪೂಜೆ ಮಾಡಿಸಿ ಅಲ್ಲಿ ಒಳಗಡೆ ದೇವಸ್ಥಾನ ಇದೆಯಲ್ಲ ಅಲ್ಲಿ ಪೂಜೆ ಮಾಡಿಸಿ ಊಟ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಈಗ ಮಕ್ಳು ಇಲ್ದೇ ಇರೋರಾಗ್ಲಿ ಅವರೆಲ್ಲ ಹರಕೆ ಮಾಡ್ಕೊಂಡು ಆ ಥರ ಮಾಡ್ತಾರಂತೆ. ಮತ್ತೆ ಈ ಕಾಯಿಲೆಗಳು, ಚರ್ಮದ ಕಾಯಿಲೆಗಳು ಬಂದಿರೋರು ಅದೇ ಸ್ನಾನ ಮಾಡಿಸಿ ಇಲ್ಲಿ ಹುತ್ತದ ಮಣ್ಣು ಪ್ರಸಾದವಾಗಿ ಕೊಡ್ತಾರೆ ಒಳಗಡೆ. ಆ ಪ್ರಸಾದವಾಗಿ ಅಂದ್ರೆ ಇಲ್ಲಿ ಸ್ನಾನ ಮಾಡಿ ಇಲ್ಲಿ ಅಲ್ಲಿ ಒಳಗಡೆ ಪ್ರಸಾದ ತಗೊಂಡು ಹುತ್ತದ ಮಣ್ಣನ್ನ ಹೋಗಿ ಅಲ್ಲಿ ಹಚ್ಕೊಂಡು ಸ್ನಾನ ಮಾಡಿದ್ಮೇಲೆ ಪೂರ್ತಿಯಾಗಿ ಗುಣವಾಗಿರೋ ತುಂಬ ಎಷ್ಟೋ ಉದಾಹರಣೆಗಳಿವೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ವಿ. ಮೊದಲು ನನ್ನ ಮದ್ವೆಗೆ ಮುಂಚೆ ಒಂದ್ಸಲ ಬಂದಿದ್ದೆ. ಪರವಾಗಿಲ್ಲ, ತುಂಬ ಚೆನ್ನಾಗಿರೋ ದೇವಸ್ಥಾನ, ಎಲ್ಲರೂ ಕೂಡ ಬರ್ಬಹುದು.
ನಿಮಗೆ ಒಳ್ಳೇದಾಗ್ತಾ ಇದೆ ಈಗ.
ಹೌದು ಹೌದು, ಆಗಿದೆ. ಅದೇ ನನಗೆ ಮತ್ತು ನನ್ನ ಫ್ರೆಂಡ್ಸ್ಗೆ ತುಂಬ ಜನಕ್ಕಾಗಿದೆ. ಮತ್ತು ನನ್ನ ಫ್ರೆಂಡ್ ಅವರ ಅಮ್ಮ ಅವರ ಅಪ್ಪ ಅವರು ನಾಗಪ್ಪನ ಸಾಯಿಸ್ಬಿಟ್ಟಿದ್ರಂತೆ, ಹೇಳ್ಬಾರ್ದು ಬಿಡ್ತು ಬಿಡ್ತು. ಹಾಂ, ಅವರು ಆಗ ಸಾಯಿಸ್ಬಿಟ್ಟಾಗ ಅವ್ರಿಗೆ ಮೈಯೆಲ್ಲ ಫುಲ್ಲು ಆ ಥರ ಆಗಿ ಅವರು ಬಂದು ಇಲ್ಲಿ ಸ್ನಾನ ಮಾಡಿ ಆ ಹುತ್ತದ ಮಣ್ಣು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಪೂರ್ತಿಯಾಗಿ ವಾಸಿ ಆಯ್ತಂತೆ. ಹೇಳೋ ಪ್ರಕಾರ, ಎಲ್ಲ ಶಾಸ್ತ್ರದಲ್ಲಿ ಹೇಳೋ ಪ್ರಕಾರ ಅದು ಬೇಗ ಪರಿಹಾರ ಆಗಲ್ಲ ಈ ಥರ ದೋಷಗಳು ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ಶೀಘ್ರವಾಗಿ ಪರಿಹಾರ ಆಗಿದ್ದು ಅದೊಂದು ನನಗೆ ಕಂಡಂಥ ನಿದರ್ಶನ ಅದು.
ನಿಮ್ಮ ಕಂಡದ ನಿದರ್ಶನ.
ನಿದರ್ಶನವಾಗಿರ್ತದೆ ಸರ್. ಇದೇ ಥರ ತುಂಬ ಉದಾಹರಣೆಗಳಿವೆ. ಮತ್ತೆ ಇಲ್ಲಿ ಒಳಗಡೆ ನಾಗಪ್ಪ ಬಂದು ದಿನ ಪೂಜೆ ಮಾಡ್ತಾರೆ ಅಲ್ಲಿ ಶಿವಲಿಂಗಕ್ಕೆ ಅನ್ನೋ ಉದಾಹರಣೆ ಕೂಡ ಇದೆ.
ಸಂಜೆ 6 ಗಂಟೆ ನಂತರ ಯಾರೂ ಇಲ್ಲಿ ಇರೋದಿಲ್ಲ, ಸಂಚಾರ ಇರ್ತದೆ.
ಹೌದು, ಸಂಚಾರ ಇರುತ್ತೆ.
ಸ್ವಾಮಿ ಸಂಚಾರ ಅಂದ್ಬಿಟ್ಟು ಯಾರೂ ಬರೋದಿಲ್ಲಮ್ಮ.
ಮತ್ತೆ ದಿನ ಆದ್ರೂ ಪೂಜೆ ಮಾಡುತ್ತಂತೆ 6 ಗಂಟೆ ನಂತರ, ರಾತ್ರಿ ಹೊತ್ತಲ್ಲಿ ಪೂಜೆ ನಡೆಯುತ್ತೆ ಅನ್ನೋದೊಂದು, ಸ್ವತಃ ನಾಗಪ್ಪನೇ ಶಿವನಿಗೆ ಪೂಜೆ ಮಾಡ್ತಾನೆ ಅನ್ನೋದೊಂದು ಉದಾಹರಣೆ ಇಲ್ಲಿದೆ ಸರ್.
ಹೌದು ಹೌದು ಹೌದು, 6 ಗಂಟೆ ನಂತರ. ಹೌದು ಹೌದು, ಖಂಡಿತವಾಗಿ ಖಂಡಿತವಾಗಿ.
ಅದಕ್ಕೋಸ್ಕರ ಈ ಒಂದು ಕ್ಷೇತ್ರಕ್ಕೆ ಒಂದು ದೈವ ಶಕ್ತಿ ಇದೆ. ಆ ಶಕ್ತಿಗೋಸ್ಕರ ಇಲ್ಲಿ ಬರ್ತಾರೆ ತುಂಬಾ ಜನ. ಅದ್ರಲ್ಲಿ ನಾವು ಒಬ್ರು sir.
Thank you madam, thank you sir. ಹಾಂ, ನಮಸ್ಕಾರಮ್ಮ. ತಮ್ಮ ಹೆಸರು ಗೊತ್ತಾಗಲ್ಲಮ್ಮ?
ಸೌಂದರ್ಯ ಅಂತ, ಮದ್ದೂರಿಂದ.
ಸೌಂದರ್ಯ, ತಾವು ಎಲ್ಲಿಂದ ಬರ್ತಾ ಇರಮ್ಮ? ಮದ್ದೂರಿಂದ.
ಹ್ಞೂ.
ಸೊ ಈ ದೇವಸ್ಥಾನಕ್ಕೆ ಎಷ್ಟು ವರ್ಷ ಬರ್ತಾ ಇದೆ ತಾವು?
ನಾವು ಸುಮಾರು ಒಂದು 10-12 ವರ್ಷದಿಂದ ಬರ್ತಿದ್ದೀವಿ.
ಬರ್ತಾ ಇದೆ.
ಹಾಂ, ಇದೇನು ವಿಶೇಷ ಅಂದರೆ ಈ ದೇವಸ್ಥಾನದಲ್ಲಿ ಪಾಪದ ಕೊಳ, ಪುಣ್ಯದ ಕೊಳ ಅಂತ ಇದೆ. ಪಾಪದ ಕೊಳದಲ್ಲಿ ಬಂದ್ಬಿಟ್ಟು ನೀರನ್ನ ತಲೆ ಮೇಲೆ ಹಾಕೊಂಡು 3 ಸರಿ ನೀರು ಕುಡಿಬೇಕು, ಪಾಪ ಎಲ್ಲ ನಿವಾರಣೆ ಆಗುತ್ತೆ. ಮತ್ತು ಪುಣ್ಯದ ಕೊಳದಲ್ಲಿ ಬಂದ್ಬಿಟ್ಟು ನಾವು ಸ್ನಾನ ಮಾಡಿ ಎದ್ದು ಬರಬೇಕು. ಬಂದ್ಬಿಟ್ಟು ಇಲ್ಲಿ ಬಸವಪ್ಪನ ಹತ್ರ ಪಾದ ಕೇಳಬೇಕು. ನಾವು ಮನ್ಸಲ್ಲಿ ಏನು ಅಂದ್ಕೊಂಡು ನಾವು ಪಾದ ಕೇಳ್ತೀವೋ ಅದು ಈಡೇರೋದಾದರೆ ಬಸವಪ್ಪ ನಮಗೆ ಪಾದ ಕೊಡ್ತಾನೆ. ಇದು ತುಂಬ ಶಕ್ತಿಯುತವಾದ ದೇವಸ್ಥಾನ. ಇಲ್ಲಿ ಏನು ನಾವು ಅಂದ್ಕೊಂಡು ಬಂದಿರುತ್ತೋ ಅದು ಈಡೇರುತ್ತೆ.
Thank you madam.
Welcome.
Sir, ತಮ್ಮ ಹೆಸರು ಗೊತ್ತಾಗಿಲ್ಲ. ತಾವು ಮುಂದೆ ಬನ್ನಿ ಸರ್.
ನಮಸ್ತೆ, ನನ್ನ ಹೆಸರು ಹೇಮಂತ್ ಕುಮಾರ್ ಅಂತ.
ಹೇಮಂತ್ ಅವರು, ತಾವೆಲ್ಲಿಂದ ಬರ್ತಾ ಇದ್ದೀರಿ ಸರ್?
ಚಾಮರಾಜಪೇಟೆ ಬೆಂಗಳೂರಿಂದ ಬರ್ತಾ ಇರೋದು.
ಚಾಮರಾಜಪೇಟೆ, ಬೆಂಗಳೂರು.
ಹೌದು.
ಹೇಳಿ sir.
ಇದು ಬಸವ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ನಾನು ಸುಮಾರು ಒಂದು ಮೂರನೇ ಸರಿ ಏನೋ ಇದು ಬರ್ತಾ ಇರೋದು. ಸೊ ಇದಕ್ಕೆ ಮುಂಚೆನೂ ನಾನು ಒಂದು ಎರಡು ಸರಿ ಬಂದಿದ್ದೆ. ಸೊ ನನ್ನ ಬಿಸ್ನೆಸ್ ವಿಷಯವಾಗಿ ನಾನು ಬಸಪ್ಪನ ಹತ್ರ ಕೇಳೋದಕ್ಕೆ ಅಂತ ಬಂದಿದ್ದೆ. ಇದನ್ನ ನನ್ನ ರಿಲೇಟಿವ್ ಮುಖಾಂತರ ಗೊತ್ತಾಗಿತ್ತು, ಮತ್ತು ನಮ್ಮ ಸಿಸ್ಟರ್ಸ್ ಇವ್ರ ಮುಖಾಂತರ ಗೊತ್ತಾಗಿತ್ತು. ಸೊ ಲಾಸ್ಟ್ ಟೈಮು ಇದೇ ಥರ ಬಂದಾಗ ನಾನು ಬಿಸ್ನೆಸ್ಸಲ್ಲಿ ತುಂಬ ಒಂದು ಪ್ರಾಬ್ಲಮ್ ಇತ್ತು. ಆ ಟೈಮಲ್ಲಿ ಬಂದು ಇಲ್ಲಿ ಬಸಪ್ಪನ ಹತ್ರ ಬೇಡ್ಕೊಂಡಾಗ ಅವರು ಬಲಗಾಲ್ ಕೊಟ್ಟು ನನಗೆ ಆಶೀರ್ವಾದ ಮಾಡಿದರು. ಅದಾದ ನಂತರ ನನಗೆ ಬಿಸ್ನೆಸ್ಸಲ್ಲಿ ತುಂಬಾ ಚೆನ್ನಾಗಿ ಕ್ಲಿಕ್ ಆಯಿತು. ಅದಾದ ನಂತರ ಬಸಪ್ಪನಿಗೆ ನಾನು ಏನು ಹರಕೆ ಅಂತ ಬೇಡ್ಕೊಂಡಿದ್ದೆ, ಆ ಹರಕೆನ ತೀರಿಸ್ಕೊಟ್ಟೆ. ಸೊ ಪುನಃ ಇವತ್ತು ಮುಂದೆ ಇನ್ನೊಂದು ಯಾವುದೋ ಒಂದು ದೊಡ್ಡ ಕಾರ್ಯಕ್ಕೆ ಕೈ ಹಾಕ್ತಾ ಇದೀವಿ. ಆ ಕಾರ್ಯ ಸಲುವಾಗಿ ನಾವು ಬಸಪ್ಪನ ಹತ್ರ ಬೇಡ್ಕೊಳಕ್ ಬಂದಿದ್ವಿ. ಬಸಪ್ಪ ಮನ್ಸು ತೃಪ್ತಿಯಿಂದ ಬಲಗಾಲ್ ಕೊಟ್ಟು ಆಶೀರ್ವಾದ ಮಾಡಿದರೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿ ಬಂದಿರೋರಿಗೆ ಎಲ್ಲರೂ ಅವ್ರವ್ರು ಅನ್ಕೊಂಡಿರೋ ಕಾರ್ಯ ಆಗಲಿ ಆ್ಯಂಡ್ ಇನ್ನೊಂದಷ್ಟು ಜನಕ್ಕೆ ಒಳ್ಳೇದು ಮಾಡುವಂಥ ಶಕ್ತಿ ಎಲ್ಲರಿಗೂ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ.
Thank you sir, thank you.